ಅಂತ ಆರಕ್ಷಕರ ಬಗ್ಗೆ ಅಷ್ಟು ಕೆಟ್ಟದಾಗಿ ಎಲ್ಲರೂ ಒಂದ್ ಕಡೆ ನಡೆದಿರ್ಬೇಕಲ್ವಾ? ಯಾರು ಒಬ್ರು ಆರಕ್ಷಕರು ಆತರ ಮಾಡಿರ್ಬೇಕಲ್ವಾ? ಮಾಡಿದ್ ಎಲ್ಲೋ ಒಂದ್ ಕಡೆ ಉದಾಹರಣೆ ಇದ್ರೆ ಅದನ್ನು ತೋರಿಸಿದ್ರೆ ಪರವಾಗಿಲ್ಲ. ಎಲ್ಲೂ ಈ ತರ ಆರಕ್ಷಕರ ಡ್ರೆಸ್ಗಳನ್ನ ಹಾಕ್ಬಿಟ್ಟು, ಗಡ್ಡಗಳನ್ನು ಬಿಟ್ಬಿಟ್ಟು, ಹೇಗ್ ಬೇಕಾದಾಗ ಇಚ್ಛೆ ಬಂದ ಹುಚ್ಚಿನ ತರ ಕೂದಲುಗಳನ್ನು ಬಿಟ್ಬಿಟ್ಟು ಆರಕ್ಷಕರಿಗೆ ಅವಮಾನ ಮಾಡ್ತಿದ್ದಾರೆ. ನಿಮ್ ನಿಮ್ ಮನೆ ನಮ್ ನಿಮ್ ಮನೆ ನಮ್ಗೆ ಪ್ರವೇಶಿ ಅಲ್ವಾ? ನಮ್ಮ ಮನೇಲಿ ಎಲ್ಲರನ್ನೂ ಬಿಟ್ಕೊಳ್ಬೇಕಾ? ನೀವು ಮಂದಿರಕ್ಕೆ ಬಿಟ್ಟಿಲ್ಲ, ಸಾರ್ವಜನಿಕ ಸ್ಥಳಕ್ಕೆ ಬಿಟ್ಟಿಲ್ಲ ಅಂದ್ರೆ ಪ್ರಶ್ನೆ ಮಾಡಿ. ನಿಮ್ ನಿಮ್ ಮನೆ ನಮ್ ನಿಮ್ ಮನೆ ನಮ್ಗೆ ಪ್ರವೇಶಿ ಅಲ್ವಾ? ನಮ್ಮ ಮನೇಲಿ ಎಲ್ಲರನ್ನೂ ಬಿಟ್ಕೊಳ್ಬೇಕಾ? ನೀವು ಮಂದಿರಕ್ಕೆ ಬಿಟ್ಟಿಲ್ಲ, ಸಾರ್ವಜನಿಕ ಸ್ಥಳಕ್ಕೆ ಬಿಟ್ಟಿಲ್ಲ ಅಂದ್ರೆ ಪ್ರಶ್ನೆ ಮಾಡಿ.
ಅವ್ರ ಒಂದು ನಿಮಿಷ, ಅವ್ರೇನಂತಾರೆ
ಇಲ್ಲ, ವಾಯ್ಸ್ ಬೇಡ.
ಅವ್ರೇನು ಹೇಳ್ತಾರೆ? ತಾವು ಹೇಳಿ ಸರ್, ನೀವು ಹೇಳಿ ಸರ್.
ಅಂದ್ರೆ.
ಇಲ್ಲ, ಬೇಡ ಗುರುಗಳೇ, ನೀವು ಹೇಳಿ ಗುರುಗಳೇ.
ಸರ್, ತಾವು ಹೇಳಿ. ಮೂರು ಹೇಳಿ.
ಸರ್, ಒಂದು 4 ವಿಷಯಗಳಿವೆ ಇಲ್ಲಿ. ನಮ್ಮದು ಒಂದು ಜನಾಂಗ ಅನ್ನೋ ಪ್ರಶ್ನೆ ಒಂದು ಕಡೆ ಆದರೆ, ಮುಖ್ಯವಾಗಿ ಸನಾತನ ಹಿಂದೂ ಧರ್ಮ. ಸನಾತನ ಹಿಂದೂ ಧರ್ಮ ಅಂತ ಬಂದಾಗ ಪ್ರತಿ ಬಾರಿ ಟಾರ್ಗೆಟ್ ಆಗ್ತಿರೋದು ಸನಾತನ ಹಿಂದೂ ಧರ್ಮದಲ್ಲಿ ಬ್ರಾಹ್ಮಿನ್ಸ್ನೇ ಟಾರ್ಗೆಟ್ ಮಾಡ್ತಾರೆ, ಬ್ರಾಹ್ಮಣ ಧರ್ಮಗಳನ್ನೇ ಟಾರ್ಗೆಟ್ ಮಾಡ್ತಾರೆ. ಮೊದಲನೇದಾಗಿ ನಾವು ಅಪ್ರಿಷಿಯೇಷನ್ ಮಾಡಬೇಕಾಗಿದ್ದೆ, ನೀವೇ ಅಧ್ಯಕ್ಷರಾಗಿದ್ದಾಗ ನಮಗೆ ಪೊಗರು ಫಿಲಮಲ್ಲಿ ತುಂಬ ಸಮಸ್ಯೆಗಳಾಗಿತ್ತು.
ಹೌದು
ಆದಾಗ ಅದೆಲ್ಲವನ್ನು ಕೂಡ ನೀವು ಸಣ್ಣ ಸಣ್ಣ ತುಣುಕುಗಳಿಗೆ ಕತ್ರಿ ಹಾಕಿಸಿ ಆವಾಗ ದೊಡ್ಡ ಪ್ರಮಾಣದ ಹೋರಾಟ ಆದಾಗ ಎಲ್ಲರಿಗೂ ಸಹಾಯ ಮಾಡಿದ್ದೀರಿ.
ಹೌದು.
ಆ ವಿಶ್ವಾಸದ ಮೇಲೆ ಇವತ್ತು ನಾವು ಇಲ್ಲಿವರೆಗೂ ಬಂದಿದ್ದೀವಿ. ಇವತ್ತು ನಮಗೆಲ್ಲರಿಗೂ ಏಕಾದಶಿ ಉಪವಾಸ. ನಿನ್ನೆ ರಾತ್ರಿ ನಾವೇನಾದರೂ ನೀರು ಆಹಾರಗಳನ್ನು ತಗೊಂಡ್ರೆ ನಾಳೆ ಬೆಳಗ್ಗೆವರೆಗೂ ಯಾರೂ ತಗೊಳ್ಳಲ್ಲ. ಆದರೂ ಕೂಡ ಇಲ್ಲಿವರೆಗೂ ಬಂದಿದ್ದೀವಿ ಅಂದರೆ ತಮ್ಮ ಮೇಲಿರೋ ವಿಶ್ವಾಸದಿಂದ, ತಾವು ಹಿಂದೆ ಸಪೋರ್ಟ್ ಮಾಡಿದ್ರಿಂದ. ಇವಾಗ ನಾವು 4-5 ಅಂಶಗಳನ್ನು ತಿಳಿಸ್ಬೇಕಾದದ್ದು ಏನು ಅಂತಂದರೆ, ಮೊದಲನೇದಾಗಿ ಈ ರುದ್ರಾಕ್ಷಿಗಳು, ತುಳಸಿ ಮಾಲೆಗಳು ಮತ್ತು ಸನಾತನ ಧರ್ಮಗಳು ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತ ಹೇಳ್ತೀವಿ ನಾವು. ನಾವು ಬ್ರಾಹ್ಮಣರ ನಾರಿಯರನ್ನ ಪೂಜಿಸಿದವರಿಗೆ, ಕ್ಷತ್ರಿಯರ ನಾರಿಯರನ್ನು ಪೂಜಿಸಿದವರಿಗೆ ಅಂತ ಯಾವುದು ಪರ್ಟಿಕ್ಯುಲರ್ ಆಗಿ ಹೇಳಿಲ್ಲ ನಾವೆಲ್ಲೂ ಕೂಡ. ಎಲ್ಲ ನಾರಿಯರಿಗೂ ಕೂಡ ಗೌರವ ಸಿಗಬೇಕು, ಅಲ್ಲಿ ಸುಖ ಶಾಂತಿ ನೆಮ್ಮದಿ ಇರ್ತದೆ ಅಂತ ಹೇಳೋರು. ಅಂತಹ ಮಹಿಳೆಯರ ಮೇಲೆ ಇಷ್ಟೊಂದು ವಿಕೃತವಾಗಿ ಇವಾಗೆಲ್ಲ ಏನು ಮಾಡಿದ್ದಾರೆ ಅಂದರೆ ಫಿಲ್ಮ್ನ ಮಾಡಲಾಗಿ ಇಟ್ಕೊಂಡಿದ್ದಾರೆ. ನಾನು ಹೀರೋ ಆಗಬೇಕು, ನಾನು ಫಿಲ್ಮಲ್ಲಿ ತೋರಿಸಿದ್ ಮಾಡಬೇಕು ಅಂತ. ನಮ್ಮ ಮಂಡಳಿಯವರು ಹೇಳಿದ ಹಾಗೆ, ನಮ್ಮ ಆತ್ಮೀಯರು ಹೇಳಿದ ಹಾಗೆ, ಇಲ್ಲಿವರೆಗೂ ಹಿಂದಿನ ಫಿಲ್ಮ್ಗಳನ್ನು 350 ವರ್ಷಕ್ಕೂ ಹೆಚ್ಚಿಗೆ ಆಯ್ತು ರಾಘವೇಂದ್ರ ಸ್ವಾಮಿಗಳು ಹೋಗಿ. ನಾವು ರಾಘವೇಂದ್ರ ಸ್ವಾಮಿಗಳನ್ನ ಪ್ರತ್ಯಕ್ಷವಾಗಿ ನೋಡಲಿಲ್ಲ. ಇನ್ನು ಯಾರನ್ನೇ ಭಕ್ತ ಪ್ರಹ್ಲಾದ ಇರ್ಬೋದು, ಇನ್ನು ಯಾರನ್ನೂ ಪ್ರಹ್ಲಾದವರು ಅಂದ್ರೂ ಅವ್ರ ಯುಗನೇ ಬೇರೆ. ಆ ಯುಗದಲ್ಲಿ ಇದ್ದವ್ರನ್ನ ನಮ್ಮನ್ನೆಲ್ಲ ನೋಡಿದ್ದು ಫಿಲ್ಮ್ಗಳ ಮುಖಾಂತರ. ನಾವು ಅಷ್ಟೊಂದು ಗೌರವವನ್ನು ಕೂಡ ಕೊಡ್ತೇವೆ. ಅಂಥ ಫಿಲ್ಮ್ಗಳಲ್ಲಿ ಸ್ತ್ರೀಯರಿಗೆ ಮತ್ತು ಮುಖ್ಯವಾಗಿ ಆರಕ್ಷಕರಿಗೆ ನಾವೇನಂತಂದ್ರೆ, ನಾವು ಯಾವಾಗಲೂ ಕೂಡ ಹಿಂದೆ SC ST ಅವ್ರನ್ನ ಮತಾಂತರ ಮಾಡ್ಕೊಳ್ತಾ ಇದ್ರು, ಕನ್ವರ್ಟ್ ಮಾಡ್ತಿರ್ಬೇಕಾದ್ರೆ ಇಲ್ಲಿ ಆರಕ್ಷಕರು ಇಲ್ಲಿ ಒಂದು ದಿವಸ ಆರಕ್ಷಕರು ಇಲ್ಲದೆ ಇದ್ರೆ ನಮ್ಮ ಪರಿಸ್ಥಿತಿ ಆಗುತ್ತೆ ಅಂತ ನಿಮಗೂ ಗೊತ್ತು, ನಮಗೂ ಗೊತ್ತು, ಇಡೀ ಜಗತ್ತಿಗೆ ಗೊತ್ತಿದೆ ವಿಷಯ. ಅಂತ ಆರಕ್ಷಕರ ಬಗ್ಗೆ ಅಷ್ಟು ಕೆಟ್ಟದಾಗಿ ಎಲ್ಲರೂ ಒಂದ್ ಕಡೆ ನಡೆದಿರ್ಬೇಕಲ್ವಾ? ಯಾರು ಒಬ್ರು ಆರಕ್ಷಕರು ಆತರ ಮಾಡಿರ್ಬೇಕಲ್ವಾ? ಮಾಡಿದ್ ಎಲ್ಲೋ ಒಂದ್ ಕಡೆ ಉದಾಹರಣೆ ಇದ್ರೆ ಅದನ್ನು ತೋರಿಸಿದ್ರೆ ಪರವಾಗಿಲ್ಲ. ಎಲ್ಲೂ ಇಲ್ಲದೆ ಇರೋದನ್ನ ಅದು ಹೇಗೆ ತೋರಿಸ್ತಾರೆ? ಅದು ಒಂದೇದು. ಎರಡನೇದಾಗಿ, ಆರಕ್ಷಕರು ಅತ್ಯಂತ ಶಿಸ್ತುಬದ್ಧರಾಗಿರ್ತಕ್ಕಂಥವ್ರು. ಎಂತಹ ದಿನಗಳೇ ಇರಲಿ ಅವ್ರು ಜನರಿಗೆ ಕಾಣಿಸ್ಕೋಬೇಕಾದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ಕೋತಾರೆ, ಜನಗಳಿಗೆ ಅಷ್ಟೇ ಸೇವೆಯನ್ನು ಕೊಡ್ತಾರೆ. ಅವರ ಮುಖಶೈಲಿ, ಅವರ ಹಾವಭಾವಗಳು, ಅವ್ರು ಹಾಕ್ತಕ್ಕಂಥ ಡ್ರೆಸ್ ಕೋಡ್ಗಳು ಎಲ್ಲದಕ್ಕೂ ಇದಿದೆ. ಅಂತಹದ್ದು ರೌಡಿ ತರ ಆರಕ್ಷಕರ ಡ್ರೆಸ್ಗಳನ್ನ ಹಾಕ್ಬಿಟ್ಟು, ಗಡ್ಡಗಳನ್ನು ಬಿಟ್ಬಿಟ್ಟು, ಹೇಗ್ ಬೇಕಾದಾಗ ಇಚ್ಛೆ ಬಂದ ಹುಚ್ಚಿನ ತರ ಕೂದಲುಗಳನ್ನು ಬಿಟ್ಬಿಟ್ಟು ಆರಕ್ಷಕರಿಗೆ ಅವಮಾನ ಮಾಡ್ತಿದ್ದಾರೆ, ನಾರಿಯರಿಗೆ ಅವಮಾನ ಮಾಡ್ತಿದ್ದಾರೆ, ಒಂದು ಜನಾಂಗದ ಮನಸ್ಸನ್ನು ನೋಯಿಸ್ತಿದ್ದಾರೆ. ಇದು ಒಂದು ಭಾಗ dhairyam sarvatra sadhanam ಅನ್ನೋದ್ರಲ್ಲಿ ತೋರಿಸ್ತಾ ಇರ್ತಕ್ಕಂಥದ್ದು. ಇನ್ನೊಂದ್ ಕಡೆ ಅವರು ಬರ್ಕೊಂಡಿದ್ದಾರೆ, ಏನ್ ಬರ್ಕೊಂಡಿದ್ದಾರೆ ಅಂದ್ರೆ, ಯಾವುದೋ ಒಬ್ಬ ಬ್ರಾಹ್ಮಣನ ಮನೆಯಲ್ಲಿ ಹೋಗ್ಬೇಕಾದ್ರೆ ಒಳಗ್ ಬಿಡದೆ ಇರೋದಕ್ಕೆ ಕೋಪ ಬಂದು ಇದನ್ನ ಈ ತರದ್ದೆಲ್ಲ ತೆಗೆದಿದ್ದೀನಿ ಅಂತ.
ಅದ್ರ ಅರ್ಥ ಏನು ಸರ್?
ಅಂದ್ರೆ ನಿಮ್ ನಿಮ್ ಮನೆ, ನಮ್ ನಿಮ್ ಮನೆ ನಮಗ್ ಪ್ರವೇಶ ಅಲ್ವಾ? ನಮ್ಮ ಮನೆಯಲ್ಲಿ ಎಲ್ಲರನ್ನೂ ಬಿಟ್ಕೊಳ್ಬೇಕಾ? ನೀವು ಮಂದಿರಕ್ಕೆ ಬಿಟ್ಟಿಲ್ಲ, ಸಾರ್ವಜನಿಕ ಸ್ಥಳಕ್ಕೆ ಬಿಟ್ಟಿಲ್ಲ ಅಂದ್ರೆ ಪ್ರಶ್ನೆ ಮಾಡಿ. ಮನೆಯ ಒಳಗೆ ಇವ್ರಿಗೆ ಎಲ್ಲಿ ಬೇಕಾದಲ್ಲಿ ಕರ್ಕೊಂಡ್ ಬಂದ್ಬಿಡ್ಬೇಕಾ? ಅದು ತಪ್ಪಲ್ವಾ? ಅದಕ್ಕೆ ದಯವಿಟ್ಟು ತಾವು, ನಾನು ನಿಮ್ಮ ಮೇಲೆ ಆಕ್ರೋಶ ಅಲ್ಲ, ಇದು ನಮ್ಮ ಆಕ್ರೋಶ ಅವ್ರು ಮಾಡಿರೋ ಕೃತ್ಯದ ಮೇಲೆ. ಅದನ್ನ ನಾವು ಸದ್ಯಕ್ಕೆ ನಿಮ್ಮ ಮುಂದೆ ಹೊರ ಹಾಕ್ತಾ ಇದೀವಿ ಅಷ್ಟೇ ಹೊರತು ನಿಮ್ಮ ಮೇಲೆ ನಾವು ಅಗೌರವದಿಂದ ತಿರಸ್ಕಾರದಿಂದ ಮಾತನಾಡ್ತಿಲ್ಲ. ನಿಮ್ಮ ಮೇಲೆ ತುಂಬಾ ವಿಶ್ವಾಸ ಇದೆ, ನೀವು ಹಿಂದೆ ನಮ್ಗೆ ನ್ಯಾಯ ಒದಗಿಸ್ಕೊಟ್ಟಿದ್ದೀರಿ, ಆ ಕಾರಣಕ್ಕೆ ಇಲ್ಲಿವರೆಗೂ ಬಂದಿದ್ದೀವಿ. ಇದು ಒಂದು ಭಾಗ. ಇವತ್ತು ಕಾಟೇರ ಫಿಲ್ಮ್ದು 50ನೇ ದಿನದ ಸಂಭ್ರಮದ ಆಚರಣೆ ಮಾಡ್ತಿದ್ದಾರೆ ಅವರು. ಏನು ಸಂಭ್ರಮ ಆಚರಣೆ ಮಾಡ್ತಿರೋದು? ಅಲ್ಲಿ ಅವಿನಾಶ್ ಅವರು ಒಂದು ಸೀನಲ್ಲಿ ಬಂದ್ಬಿಟ್ಟು ಯಾವುದೋ ಒಬ್ಬ ಬಂದು ವ್ಯಕ್ತಿ ಮುಟ್ಟಿದ ಶಾನುಭೋಗರು ಅಂತ ಹೇಳ್ಬಿಟ್ಟು ಅವನು ನಾಮಗಳನ್ನೆಲ್ಲ ಹಾಕೊಂಡು, ಗಂಧಾಕ್ಷತೆ ಹಾಕೊಂಡು, ವಿಷ್ಣುವಿನ ನಿರ್ಮಾಲ್ಯ ರೂಪವಾದಂತಹ ನಾಮಗಳನ್ನ ಹಾಕೊಂಡು ಅವ್ನು ಮುಟ್ಟಿದ ಅಂತ ಹೋಗಿ ಸ್ನಾನ ಮಾಡ್ತಾರೆ. ಯಾವ ಬ್ರಾಹ್ಮಣರು ಸ್ನಾನ ಮಾಡ್ತಾರೆ? ಒಂದ್ ಕಡೆ ಬಂದು ತೋರಿಸ್ಲಿ, ಯಾರು ಮಾಡ್ತಾ ಇಲ್ಲ.
ಇವಾಗ ಯಾರು ಮಾಡ್ತಾ ಇದಾರೆ ಸರ್? ಈಗಿನ ಪರಿಸ್ಥಿತಿಲಿ ಯಾರು ಸರ್?
ಅಂತಹದ್ದನ್ನ ನಾವು ಪ್ರತಿ ಸಲ ಬ್ರಾಹ್ಮಣರು ಯಾಕೆ ಟಾರ್ಗೆಟ್ ಆಗ್ತಾ ಇದೀವಿ ಇವ್ರಿಗೆ? ಪ್ರತಿ ಸಲ ನಾವೇ ಹೋರಾಟ ಮಾಡ್ಬೇಕಾ ಬಂದು ಕೂತ್ಕೊಂಡು? ನಾನ್ ನಿಮ್ಮ ಮುಖಾಂತರ ಮನವಿ ಮಾಡ್ಕೊಳ್ಳೋದು ಹೇಳ್ತಕ್ಕಂಥದ್ದು ಏನಂದ್ರೆ, ನಿರ್ಮಾಪಕರಿಗೆ, ನಟರಿಗೆ, ನಿರ್ದೇಶಕರಿಗೆ, ವಿಶೇಷವಾಗಿ ಸೆನ್ಸಾರ್ ಬೋರ್ಡ್ ಅವರಿಗೆ. ಏನ್ ಮಾಡ್ತಿರ್ತಾರೆ ಸೆನ್ಸಾರ್ ಬೋರ್ಡ್ ಅವರು? ಪ್ರತಿ ಸಲ ಹೀಗೆ ಕೊಟ್ಬಿಟ್ಟು ಗಲಾಟೆಗಳಾದ ಮೇಲೆ ಅದು ತುಂಡು ಹಾಕ್ಬೇಕಾದನ್ನ ನಾವು. ತಾವು ಒಬ್ಬ ದೊಡ್ಡ ಅಧ್ಯಕ್ಷರು, ದೊಡ್ಡ ಸ್ಥಾನದಲ್ಲಿರುವಾಗ ನಿಮ್ಮ ಅವಧಿಯಲ್ಲಿ ಇವೆಲ್ಲದಕ್ಕೂ ಕೂಡ ನಮ್ಮಲ್ಲಿ ಹಿಂದೆ ಆರಕ್ಷಕರ ಬಗ್ಗೆ ಮಾತಾಡ್ತಾ ಇದ್ವಿ. ಇವಾಗ ರಾಘವೇಂದ್ರ ಔರಾದ್ಕರ್ ಸಾಹೇಬರು ಇದ್ದಾಗ ಅತಿ ಉನ್ನತ ಸ್ಥಾನದಲ್ಲಿ ಇಡೀ ಆರಕ್ಷಕರ ಕುಟುಂಬಗಳಿಗೆ, ಮುಂದೆ ಬರ್ತಕ್ಕಂಥ ಆರಕ್ಷಕರಿಗೆಲ್ಲ ಜನ್ಮ ಧನ್ಯ ಆಗೋ ತರ ಕೆಲವೊಂದಿಷ್ಟು ಅನುಕೂಲತೆಗಳನ್ನು ಮಾಡಿಟ್ಟು ಹೋದ್ರು. ಆ ಮುಖಾಂತರವಾಗಿ ನಿಮ್ಮಲ್ಲಿ ನಾವು ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ಳೋದೇನೆಂದ್ರೆ, ದಯವಿಟ್ಟು ನೀವಿರುವಾಗ ಈ ತರಹ ಯಾವುದೋ ಒಂದು ಜನಾಂಗ, ಯಾವುದೋ ಒಂದು ವರ್ಗ, ನಮ್ಮ ಹಿಂದೂ ಸನಾತನ ಧರ್ಮ ಯಾವುದೋ ಒಂದು ಗುಂಪಿಗೆ, ಹೆಣ್ಣು ಮಕ್ಕಳಿಗೆ ಶೋಷಣೆ ಆಗದೆ ಇರೋ ತರ ಚಿತ್ರಗಳಲ್ಲಿ ಯಾವುದೇ ಸೀನ್ಗಳು ಬರಬಾರ್ದು. ಸೆನ್ಸಾರ್ ಮಂಡಳಿಗೂ ಕೂಡ ನೀವು ವಿಶೇಷವಾಗಿ ಇದಕ್ಕೆ ಗಮನ ತಂದು ಅವ್ರಿಗೂ ಕೂಡ ನೀವು ಇದಕ್ಕೇನು ಕಾನೂನು ರೀತಿಯಲ್ಲಿ ಅತ್ಯಂತ ಬಿಗಿ ಬಂದೋಬಸ್ತ್ ಮಾಡೋಕ್ಕಾಗತ್ತೆ. ನೀವು ಅಧ್ಯಕ್ಷರಿದ್ದಾಗ ಒಬ್ಬ, ನಾವ್ ಹೇಳ್ತೀವಿ ಏನಂದ್ರೆ ರಾಜ ಕಾಲಸ್ಯ ಕಾರಣಂ ಅಂತಂದು.
ಆಲಸ್ಯ ಕಾರಣ
ರಾಜ ಏನಾಗಿರ್ತಾನೆ ಅಂದ್ರೆ ಕಾಲಸ್ಯ ಕಾರಣ. ನೀವು ನಿಮ್ಮನ್ನ ಚಿತ್ರಮಂಡಲಿಗೆ ನಾವು ರಾಜನ ಸ್ಥಾನದಲ್ಲಿ ನೋಡ್ತಿದ್ದೀವಿ. ಇವಾಗ ನೀವೇನ್ ಮಾಡ್ಬೇಕು ಅಂತಂದ್ರೆ, ನಾವು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು ಎಲ್ಲರದ್ದು ನಮ್ಮ ಆರಕ್ಷಕರು ಹೇಳಿದ್ರು, ಗಲಾಟೆ ಮಾಡುವಂಗಿಲ್ಲ, ಮನವಿ ಕೊಡ್ಬೇಕು.
ಖಂಡಿತ
ನಾವು ಮನವಿ ಕೊಡೋಕೆ ಬಂದಿದ್ದೀವಿ. ಯಾಕೆ ಅಂದ್ರೆ ನಮಗೆ ಎಲ್ಲದಕ್ಕೂ ಗಲಾಟೆ ಮಾಡೋದು, ಪ್ರತಿಭಟನೆ ಮಾಡೋದು, ಗಲಾಟೆಗೆ ಅತಿ ದೂರದ ಜನರು ನಾವು.
ಗಲಾಟೆ ದೂರ ಇರೋರು ನೀವು ಯಾಕೆ ಗಲಾಟೆ ಮಾಡ್ತೀರ ಅಂತ ಹೇಳಿ ಅವರು.
ಹೌದು, ನಾವು ಗಲಾಟೆ ಮಾಡೋದಿಲ್ಲ, ಅವ್ರಿಗೂ ಗೌರವ ಕೊಡ್ತೀವಿ, ನಿಮ್ಗೂ ಗೌರವ ಕೊಡ್ತೀವಿ.
ಅಲ್ಲ, ಮಾಡಿಸ್ತಿದಾರಲ್ಲ ಜಿ, ಸನ್ನಿವೇಶ ಆ ಥರ ಇದೆಯಲ್ಲ.
ಅವ್ರೇನಂದ್ರೆ ನಮ್ಮನ್ನ
ಇನ್ನೂ ಯುದ್ಧ ಮಾಡೋಕೆ ಇನ್ನೂ ಮೆತ್ತಗಿದ್ರಲ್ಲ ಯಾಕೆ?
ಅದೇ ಸರ್, ಮನವಿ ಅಲ್ವಾ ಕೊಡೋಕೆ ಬಂದಿರೋದು, ಅದಕ್ಕೆ
ಆ ಕಾರಣದಿಂದಾಗಿ
ಇನ್ನೂ ರೋಷ ಬಂದಿಲ್ವಾ?
ಅಲ್ಲ, ಮನವಿ ಮನವಿ
ಕಾಟೇರ ಫಿಲ್ಮ್ ಅಲ್ಲಿ ಇರ್ತಕ್ಕಂತಹ ಆ ದೃಶ್ಯದ ಎರಡು
ಅದ್ ಬೇಡ, ಇದನ್ನ ಮಾತಾಡ ಸಬ್ಜೆಕ್ಟ್
ಸರ್, ಈಗ ನಮಗೆ
ಸರ್, ಈ ಒಂದೊಂದಕ್ಕೆ ಅಲ್ಲ ಸರ್, ಒಂದೊಂದಕ್ಕೂ ಒಂದೊಂದು ಸಲ ಬಂದು ಗಲಾಟೆ ಮಾಡ್ಬೇಕಾ ನಾವು?
ಈ ಕಾಟೇರ ವಿಚಾರ ಬೇಡ, ಇದನ್ನ ಮಾತಾಡಿ, ಬೇಡ, ಇದು ಮಾತಾಡಿ.
ಸರ್,
ಆಯ್ತು, ಸಿನಿಮಾ
ಎರಡಕ್ಕೂ
ಮುಂದೆ ಸರ್, ಈಗ ಸರ್ ಈಗ ನಾನು ಹೇಳ್ತೇನೆ, ಸರ್ವತ್ರ ಸಾಧನಮ್ದು ಆ ನಿರ್ಮಾಪಕ ನಿರ್ದೇಶಕರದು ನಮಗೆ ಆ ಚಿತ್ರವನ್ನ
ಆಯ್ತು, ಅದು ಕ್ಲೋಸ್ ಆದ್ರೆ ಇಟ್ಟಾಯ್ತು, ಬಿಗಿತು, ಇದು ಬಿಡಿ ಅಷ್ಟೇ. ಇದೇ ಮಾತಾಡ.
ರುದ್ರಾಕ್ಷಿ
ಮಾಧ್ಯಮದ ಮುಖಾಂತರ ನಮಗೆ ಅವರು ಮಾಧ್ಯಮದವ್ರನ್ನ ಇಟ್ಕೊಂಡು ನಮ್ಗೆ ಆ ಚಿತ್ರವನ್ನ ನೋಡಿಸ್ಬೇಕು ಅವರು. ಅಕಸ್ಮಾತ್ ಯಾವುದೇ ಒಂದು ಧರ್ಮಕ್ಕೆ ಚ್ಯುತಿ ಬರುವಂತದ್ದಿದ್ರೆ ಆ ಸನ್ನಿವೇಶ ತೆಗಿಬೇಕು ಅವರು ಅತಿ ಶೀಘ್ರದಲ್ಲಿ.
ತೆಗಿಬೇಕು
ಇಲ್ಲಾಂದ್ರೆ ಅವ್ರು ನಾಡಿದ್ದು ರಿಲೀಸ್ ಮಾಡಿದಾಗ
ಸರ್. ಹೆಸರೇ ಸಂಸ್ಕೃತ, ಅದರಲ್ಲಿ ಅಸಂಸ್ಕೃತವೇ? ಇದು ವಿಚಾರ.
ಈಗ ನಿಮ್ಮ ಮನೆ ಕೊಡ್ತೀರ ಸರ್, ಮಾತಾಡ್ತೀನಿ ನಾನು ಅದಕ್ಕೆ
ಸರ್
ಖಚಿತವಾಗಿ
ಇದೇ ಸಂಸ್ಕೃತ,
ಈಗಲೇ ಸರ್, ಈಗಲೇ
ಎಲ್ಲ ಅರ್ಥ ಆಗ್ಬಿಡುತ್ತೆ ನನಗೆ,
ಹೆಸರೇ ಸಂಸ್ಕೃತ, ಇರೋದು
ಕೊಡ್ತೀನಿ, ನಿಮ್ಗೆ ಅರ್ಥ ಆಯ್ತಲ್ಲ ಸರ್? ಈಗ
ಎಲ್ಲ ಅರ್ಥ ಆಗ್ಬಿಡುತ್ತೆ ನನಗೆ.
ಅಸಂಸ್ಕೃತ, ಅನಾಚಾರ, ಅತ್ಯಾಚಾರ.
ದಯವಿಟ್ಟು ಮುಂದೆ ನಮ್ಮ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ
ಸ್ಟೋರಿ, ಸ್ಕ್ರೀನ್ ಪ್ಲೇ, ಡೈಲಾಗ್ ಎಲ್ಲ ಅರ್ಥ ಸರ್. ತುಂಬ ಚೆನ್ನಾಗಿ ಹೇಳಿದ್ರು ಸಾಹೇಬ್ರು.
ಸರ್ ಅಷ್ಟು ಹೇಳಿದ್ರು ಕೂಡ ದಯವಿಟ್ಟು ಇದಕ್ಕೆ
ನಾವೆಲ್ಲರೂ ಮನವಿ ಮಾಡ್ತೀವಿ ದಯವಿಟ್ಟು.
ಮಾತಾಡ್ಲಿಲ್ಲ
ಕಾರ್ಯಪ್ರವೃತ್ತರಾಗಬೇಕಾಗಿ ಎಲ್ಲರ ಪರವಾಗಿ ಕೇಳ್ಕೊತಾ ಇದೀವಿ ಸರ್. ದಯವಿಟ್ಟು
ನಾವು ಪ್ರತಿಭಟನೆ ಮಾಡೋದು, ಗಲಾಟೆ ಮಾಡೋದು ನಮ್ಗೆ ಇಲ್ಲಿ ವಿಚಾರ ಇಲ್ಲ ಸರ್.
ಈಗಲೇ ನಮಗೆ ಪರಿಹಾರ ಒದಗಿಸಿ.
ನಿಮ್ಗೆ ಮನವಿ ಕೊಡ್ತೀವಿ, ಅವ್ರು ಸರಿ ಮಾಡಿಬಿಟ್ರೆ ನಾವು ಗಲಾಟೆಗೂ ಹೋಗೋ ಜನಗಳಲ್ಲ, ಏನೂ ಮಾಡೋರಲ್ಲ.
ಏಕೆಂದರೆ ಸರ್ ಈಗಲೂ ಹೇಳ್ತಾ ಇದ್ದೀವಿ ಸರ್, ಇದನ್ನ ನಮಗೆ ತುಂಬ ಜನ ಇದಕ್ಕೆ ಸ್ಟೇ ತರೋಣ ಅಂತ ಹೊರಟರು.
ನನಗ
ನಾವು ಯಾವುದೇ, ನೀವು ನನಗೆ ಒಂದ್ಸತಿ ಹೋದ್ ಹೇಳಿದ್ರಿ ನನಗೆ, ಒಬ್ಬ ನಿರ್ಮಾಪಕ ಫಿಲ್ಮ್ ತೆಗಿಬೇಕು ಎಷ್ಟು ಕಷ್ಟ ಇರುತ್ತೆ ಗುರುಗಳೇ ಅಂತ ನೀವು ನನಗೆ ಈ ಮಾತು ಹೇಳಿದ್ರಿ, ಜ್ಞಾಪಕ ಇರಬೇಕಲ್ವಾ?
ಹೌದು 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 ಹೌದು.
ನಾನು ಶಕ್ತಿ ಇದೆ ಅಂತ ಸ್ಟೇ ತರೋದು ಮುಖ್ಯ ಅಲ್ಲ, ಅವನು ಅವನ ಕುಟುಂಬಕ್ಕೆ ತೊಂದರೆ ಆಗಬಾರ್ದು, ಆ ತೊಂದರೆ ಜನಾಂಗಕ್ಕೂ ತೊಂದರೆ ಆಗಬಾರ್ದು, ಯಾವ ಧರ್ಮಕ್ಕೂ ಅನ್ನೋ ಉದ್ದೇಶಕ್ಕೆ ನಿಮ್ಮನ್ನು ಕೇಳ್ಕೊತಾ ಇದೀವಿ.
ಆಮೇಲೆ ನಟರಲ್ಲೂ ನಾವು ಮನವಿ ಮಾಡ್ಕೋತೀವಿ ಸರ್. ನಟರು ಬೇಕಾದಷ್ಟು ಅನುಭವ ಇರ್ತದಲ್ಲ, ಅವಿನಾಶ್ ಅವರಂಥವ್ರು ಇರ್ಬೋದು, ದೊಡ್ಡ ದೊಡ್ಡ ನಟರು ಇರ್ಬೋದು, ಹೊಸಬ್ರು ಇರ್ಬೋದು, ಅವ್ರಿಗೂ ಮಾನವೀಯತೆ ಇರ್ತದ, ಹ್ಯುಮ್ಯಾನಿಟಿ ಇರ್ತದಲ್ಲ.
ಈಗ ತಕ್ಷಣವೇ ಕರೆದು
ಯಾವ ಸೀನಿಂದ ಸಮಾಜದಲ್ಲಿ ಗಲಭೆ ಉಂಟಾಗುತ್ತೆ, ಇನ್ನೊಬ್ಬ ಒಂದು ಯಾವುದೋ ಒಂದು ವರ್ಗಕ್ಕೆ ಮನಸ್ಸಿಗೆ ತೊಂದರೆ ಆಗುತ್ತೆ.
ಇನ್ನೊಂದು ಸೀನ್ ಇನ್ನೊಂದು ನೋಡಿದ್ರ ಕಾಟೇರ?
ಸರ್ ಗುರುಗಳೇ ಎದ್ದೇಳಿ. ಅಲ್ಲ
ಇನ್ನೊಂದು ಸೀನ್ ಕಾಟೇರ ನೋಡಿದ್ರ?
ಸರ್, ನಾವು ಆಕ್ಚುಲಿ ಫಿಲ್ಮ್ಗಳನ್ನ
ಸರ್, ಅದು ಬಿಟ್ಬಿಡಿ, ಈಗ ಆ ವಿಷಯಕ್ಕೆ ಬೇಡ ಸರ್.
ಇನ್ನೊಂದು ಸೀನ್
ಹೆಚ್ಚಿಗೆ ನೋಡೋಲ್ಲ,
ಮನವಿ ಕೊಡ್ತಾ ಇದೀವಿ, ನಮ್ಗೆ ಇದನ್ನ ಹಾಕೊಂಡು
ನಾನು. ಅದೇ
ಫಿಲ್ಮ್ಗಳನ್ನ ಹೆಚ್ಚಿಗೆ ನೋಡಲ್ಲ.
ಸರ್.
ಕಾಟೇರದಲ್ಲಿ ಆ ಹುಡುಗ ಬಂದು ನೀರು ಕೇಳ್ತಾನೆ. ಆ ಹುಡುಗ ನೀರು ಕೇಳೋಕೆ ಹೋದಾಗ ಲೋಟ ಇನ್ನೊಂದು ಲೋಟ ಕೊಡೋಕೆ ಬಂದರೆ ಉಗಿತಾನೆ ಅವನು, ಏಯ್ ಅಸ್ಪೃಶ್ಯರಿಗೆ ನೀರು ಕೊಡಬೇಡ್ರಿ ಅಂತ. ಅವತ್ತು ನೋವಾಗಿಲ್ಲ ನಿಮಗೆ?
ಖಂಡಿತ ಆಗಿದೆ ಸರ್.
ಆಗಿದೆ, ನೋವಾಗಿದೆ, ಆ ಥರದ್ದು ಎಲ್ಲೂ ಇಲ್ವಾ, ಆ ಥರದ್ದು ಎಲ್ಲೂ ಇಲ್ಲ ಅಂತಾನೆ ಹೇಳ್ತಾ ಇದೀವಿ ನಾವು.
ನೋವಾಗಿಲ್ವಾ? ಅದೇ ಕೇಳಿಲ್ಲ. ಹಂಗೆ ಸಿನಿಮಾದಲ್ಲಿ ಸಿನಿಮಾನ ಸಿನಿಮ್ಯಾಟಿಕ್ ಆಗಿ ನೋಡಿ.
ಅಲ್ಲ ಸರ್, ಇಲ್ಲ ಅಂತ
ಅಲ್ಲಿ
ಅಲ್ಲ ಸರ್, ಇಲ್ಲದೆ ಇರೋದನ್ನ
ಸರ್, ಅದನ್ನ ಬೇರೆ ತರ ಬಿಂಬಿಸ್ಬೇಡಿ ಸರ್.
ಇಲ್ದೆಲ್ಲ ಒಪ್ಕೊಂತೀನಿ.
ತೋರಿಸ್ಬೇಡಿ ಸರ್, ಇಲ್ಲದೆ ಇರೋದನ್ನ
ಹೌದು
ಅದೇ ಸಿನಿಮಾದಲ್ಲಿ ಅದೇ ಅವಿನಾಶು ನೀರು ಕೊಟ್ಟಾಗ ಆ ನೀರು ಮುಟ್ಟಲೇ
ತೋರಿಸ್ಬೇಡಿ. ಅದು ತಪ್ಪೇ,
ಸರ್, ಅದು ತಪ್ಪು,
ದಯವಿಟ್ಟು ಅಂತ
ಅದು ತಪ್ಪೇ, ಅದು ತಪ್ಪೇ.
ಅದು ತಪ್ಪು, ಅದನ್ನು
ನಾವು ಅದನ್ನ
ಅವ
ಖಂಡಿಸ್ತೀವಿ.
ಸಮರ್ಥನೆ ಮಾಡ್ಕೊಳ್ತಾ ಇಲ್ಲ, ಆ ಥರ ಎಲ್ಲೂ ನಡೀತಾ ಇಲ್ಲ ಅಂತ ಹೇಳ್ತಾ ಇದೀವಿ ತಮಗೆ.
ಸರ್, ಒಂದು ನಿಮಿಷ. ಎಲ್ಲೂ ಕೂಡ ಸರ್
ನಡೀತಾ ಇರೋದನ್ನ
ಅದಕ್ಕೆ
ಅದು ಕೂಡ
ನೋಡಿಸ್ಬೇಡಿ
ಕಾಟೇರ,
ತಪ್ಪೆ.
ಇತಿಹಾಸದಲ್ಲಿ ಆ ಥರ ಆಗಿಲ್ಲ, ಇತಿಹಾಸ ಸೃಷ್ಟಿ ಮಾಡಿರೋದು ಅದು.
ಅದು ಕಾಟೇರ ಬೇಡ, ಸರ್ವತ್ರ ಸಾಧನಂ ಬಗ್ಗೆ ಮಾತಾಡೋಣ
ಸರ್. ಸರ್ ಈಗ ನಮಗೆ
ಎರಡಕ್ಕೂ ಆಗ್ಬೇಕು.
ನೋಡಿ.
ತಮ್ಮ ಮುಖಾಂತರವಾಗಿ ತಮ್ಮ ಮೇಲೆ ಬಹಳ ವಿಶ್ವಾಸ ಗೌರವ ಇದೆ.
ಗುರುಗಳೇ, ನಾನು ಕೇಳ್ತಾ ಇರೋದು ಎರಡಕ್ಕೆ ಸರ್, ಮುಂದೆ ಯಾವುದೂ ಈ ಥರ ಆಗದಿರೋ ಥರ ನಮ್ಮ ಚಲನಚಿತ್ರ ಮಂಡಳಿ ಒಂದು
ನೋಡಿ ಸರ್,
ದಯಮಾಡಿ ಕಳಕಳಿಯ ಪ್ರಾರ್ಥನೆ.
ಅದನ್ನ ಬೈಲ ಪಾಸ್ ಮಾಡ್ಬೇಕು ಸರ್. ಒಂದು ಇನ್ನೊಂದೇನಂತಂದ್ರೆ ಸರ್, ನೇರವಾಗಿ ಹೇಳ್ತಾ ಇದೀವಿ, ನಾಡಿದ್ದವರು ರಿಲೀಸ್ ಮಾಡಬೇಕು ಅಂತ ಯಾವ್ದಾವ್ದೋ ಪೋಸ್ಟರ್ಗಳು
ಕೂತ್ಕೊಳ್ಳಿ
ನಾಳೆ ರಿಲೀಸ್ ಡೇಟ್ ಅನೌನ್ಸ್ ಮಾಡಿದಾರಾ?
ಶುಕ್ರವಾರ ರಿಲೀಸ್ ಮಾಡ್ತಾರಂತೆ,
ಮಾಡ್ತೀನಿ ಅಂತ ರಿಲೀಸು ಅಂತ ಹಾಕಿದ್ದಾರೆ. ದಯವಿಟ್ಟು ಅದಕ್ಕೆ ಅವ್ರು ತರಲಿಲ್ಲ ಅಂತ ಬೃಹತ್ತಾಗಿ ನಾವು ಪ್ರತಿಭಟನೆಯನ್ನು ನಾವು
ಡೇಟ್ ರಿಲೀಸ್ ಅನೌನ್ಸ್ ಆಗಿಲ್ಲ.
ಶುಕ್ರವಾರ ರಿಲೀಸ್ ಆಗ್ತಿದೆ ಅಂತೆ, ಮಾಡೇ ಮಾಡ್ತಾರಂತೆ,
ಮಾಡಬೇಕಾಗುತ್ತೆ ಸರ್. ಅದಕ್ಕೆ ಅವಕಾಶ ಕೊಡಬೇಡಿ ಸರ್.
ಕಾನೂನು ಪ್ರಕಾರವಾಗಿ.
ಕಾನೂನು ಪ್ರಕಾರವಾಗಿ ಮಾಡಬಾರ್ದು.
ಮಾಡೇ ಮಾಡ್ತೀವಿ ಅಂತ ಹೇಳಿದಾರೆ ಅವರು. ಆನಂದ್ ಬಾಬು ಶುಕ್ರವಾರ
ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಎಲ್ಲರೂ ಬನ್ನಿ.
ಬನ್ನಿ ಅಣ್ಣ, ಎಲ್ಲ ಬನ್ನಿ ಅಧ್ಯಕ್ಷ ಈ ಕಡೆ ಬನ್ನಿ,
ಮಾಡೇ ಮಾಡ್ತೀನಿ ಅಂತ ಹೇಳಿದ್ದಾರೆ ಆನಂದ್ ಬಾಬು. ಸರ್, ಆನಂದ್ ಬಾಬು ಹೋಗ್ಯಾರೆ.
ಅನಿಲ್ ಜಿ ಬನ್ನಿ ಬನ್ನಿ.
ಅನಿಲ್ ಜಿ,
ಏನಪ್ಪ?
ಮಹೇಶ ಸರ್, ಅತಿ ಶೀಘ್ರದಲ್ಲಿ ಇವತ್ತು ನಮಗೆ ಇದಕ್ಕೆ ಬಗ್ಗೆ ಅವರು ಸಮಾವೇಶ ಕೊಡಬೇಕು. ಯಾಕೆಂದ್ರೆ ನಾಡಿದವರು ರಿಲೀಸ್ ಮಾಡ್ತೀನಿ ಅಂದಾಗ ನಾಳೆ ನಮ್ಗೆ ಅವರ ಚಲನಚಿತ್ರ ಮಾಧ್ಯಮದವ್ರ ಮುಂದೆ ನಾವು ನೋಡಿಸ್ಬೇಕು. ಮಾಧ್ಯಮದವ್ರಿಗೂ ಕೂಡ ಅದ್ರದ್ದು ಏನು ತಪ್ಪು ಮಾಡಿದ್ದಾರೆ, ಏನು ಸರಿ ಮಾಡಿದ್ದಾರೆ ಅಂತ ಗೊತ್ತಾಗಬೇಕು. ಅದನ್ನು ಇದು ಯಾವುದೇ ಧರ್ಮಕ್ಕೂ ಚ್ಯುತಿ ಬಾರದ ಥರ ಇದನ್ನು ನಡ್ಕೋಬೇಕು ಅಂತ ನಿಮ್ಮಲ್ಲಿ ಎಲ್ಲ ಹಿಂದೂ ಧರ್ಮದ ಪರವಾಗಿ ನಿಮಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದೀವಿ ಸರ್.
ಕಳಕಳಿಯ ಪ್ರಾರ್ಥನೆ.
ಅಷ್ಟು ಮಾತ್ರ ಹೇಳಬಲ್ಲೆ. ಅತಿ ಶೀಘ್ರದಲ್ಲಿ ಇವತ್ತು ನಮ್ಗೆ ಅದಕ್ಕೆ ಯಾರು.